ಕುಂಡಿ ಬಶ
ಚಿನ್ನಿ, ನೀ ಇಷ್ಟು ದಿವ್ಸ ನಾನು ಮರೆತು ಹೆಂಗಿದ್ದೀನಿ? ಇಷ್ಟು ದಿವ್ಸ ಎಲ್ಲ ತಿನ್ಸಿದ್ ಮರಿತೀನಿ.
ಕುಂಡಿ ಬಶ, ನಿನ್ ಬಿಟ್ಟು ನಾ ಹೆಂಗಿರ್ಲಿ? ನಿನ್ ನೀ ಅಂದ್ರ ನನಗ ಭಾಳ ಇಷ್ಟ, ನೀ ಇದ್ರ ನನಗ ಯಾರೂ ಇಲ್ಲ.
ಒಗ್ಯ ನವ್ನ, ಹಿಂಗಂದ್ ಎಷ್ಟು ಹುಡುಗರು ತಲೆ ಕೆಡ್ಸಿನಿ. ಮೊನ್ನೆ ಆ ಕರ್ಪಿಟ್ಟಿ ಕಾಳ್ಯಾನ್ ಲವ್ ಮಾಡಿ ಹುಚ್ಚಿಡ್ಸಿ ಈಗ ಅವ ಬಸ್ ಸ್ಟ್ಯಾಂಡ್ದಾಗ ಕಲ್ ಹೆಚ್ಕೊಟ್ಟು ಅಡ್ಡಾಡತಾನ. ನಂಗೂ ನಾಳೆ ಹಿಂಗ ಮಾಡಿದೆ ಅಂದ್ರ ನೀ.
ಏ ನೀ ಏನು ಸುತ್ತದಿ ಬಾವಾ? ಮೊನ್ನೆ ಆ ಮೂರ್ ಕುಂಡಿ ಅಕ್ಷಿ ಜೋಡ ಪಾನಿಪುರಿ ಹಿಕ್ಕಾತಿದ್ದೆ, ನಾ ನೋಡಿಲ್ಲ ನಿನ್ನ. ಮತ್ತ ಊರಿಗೆ ಹೋಗೋದೈತತ್ತ ಐದ್ ಸಾವಿರ ರೂಪಾಯಿ ಇಸ್ಕೊಂಡಿದ್ದೀನಿ ನನ್ನ ಕಡೆ, ಎಲ್ಲಿದಾವ ಐದ್ ಸಾವಿರ?
ಏ ಯಾ ಯಾ ಐದು ಸಾವಿರ ಯಾವಾಗ ಕೊಟ್ಟಿನಿ? ಅಪ್ಪು, ಈಕಿಗೆ ಹೆಂಗೆ ಗೊತ್ತಾತವ ಇದೆಲ್ಲ? ಏ ನೀ ಏನ್ ಸುದದಿ? ಆ ಕಾಳೆ ಅಟ್ಟ ಅಲ್ಲ, ಎಲ್ಲ ಹುಡುಗರ ಜೋಡಿ ಡೇಟಿಂಗ್ ಹೊಕ್ಕಿ, ಪುಕ್ಕಾಟ ಸಿಗ್ತದೆ ಅಂದ್ರೆ ಹೋಗೇ ಬಿಡ್ತೀಯ. ನೋವಣ, ನಿನ್ ಎಷ್ಟು ಪ್ರೀತಿ ಮಾಡ್ತೀನಿ ಗೊತ್ತೈತ್ನಾ? ನೋವಣ, ಪಾಯಕನ್ಯಾಗ ಡೋವ್ ಶಾಂಪು ಚೆಲ್ತೀನಿ, ಮತ್ತು ಮುಂಜಾನೆ ಮಕ್ಕೊಂದ, ಅಲ್ಲಲ್ಲ ರಾತ್ರಿ ಮಕ್ಕೊಂದ ಮುಂಜಾನೆ ಏಳಕ ನನ್ನ ಚಡ್ಡಿ ಹಸಿನ ಹಾಕಿತ್ತ. ಅಟ್ಟೆಲ್ಲ ಪ್ರೀತಿ ಮಾಡ್ತೀನಿ ನಾ ನಿನ್ನ.
ಬಸ್ಯ, ನಾನು ಇಟ್ಟು ಹಚ್ಕೊಂಡ್ಯಾ ನೀ? ನೀನ್ ಏನೋ ತಿಳಿದಿನ್ನೆ, ನಿನ್ ತಿಳಿದ ಇದ್ರಾಗ ಬಾಂಬ್ ಇಟ್ಕೊಂಡ್ ಬಂದನ ಸುಟ್ರ ಗೊತ್ತಿಲ್ಲ.
ಲವ್ ಮಾಡಿದ ಹುಡುಗಿ ಅಪ್ಪೋ ಚಿಲ್ಲರ, ಪ್ರೀತಿ ಮಾಡುವುದು ಮೊದಲದು ನಂಬರ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.